ನಗರಸಭೆ ಮಾಜಿ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್ ಅವರು ತಮ್ಮ ಖಾಸಗಿ ವಾಹನಕ್ಕೆ ಮಾಜಿ ಅಧ್ಯಕ್ಷರು ಎಂದು ಬೋರ್ಡ್ ಹಾಕಿಕೊಂಡು ಸಂಚರಿಸುತ್ತಿದ್ದು, ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ ಆಗ್ರಹಿಸಿದ್ದಾರೆ.
ನೋಡಿ, ಒಂದು ವಿಚಾರ, ಈಗ ನಮ್ಮ ವರಸಿದ್ಧಿ ವೇಣುಗೋಪಾಲು ಏನವರು ಅಧ್ಯಕ್ಷರಾಗಿದ್ರು, ಅವರ ಅವಧಿಯಲ್ಲಿ ನಮ್ಮ ಸಾರ್ವಜನಿಕರ ಹಣನ ದುರ್ಬಳಕೆ ಮಾಡಿಕೊಂಡು, ಸಾಕಷ್ಟು ದುರ್ಬಳಕೆ ಮಾಡಿಕೊಂಡು ಸಾರ್ವಜನಿಕರ ಹಣದಲ್ಲಿ 22-23 ಲಕ್ಷ ರೂಪಾಯಿನ ಕಾರನ್ನ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಖರೀದಿ ಮಾಡಿ ನಮ್ಮ ನಗರಸಭೆ ಬೊಕ್ಕಸಕ್ಕೆ ಲಾಸ್ ಮಾಡಿದ್ದಾರೆ, ನಷ್ಟ ಉಂಟು ಮಾಡಿದ್ದಾರೆ. ಅದ್ರ ಜೊತೆಗೆ ನಗರಸಭೆಗೆ ಬರ್ತಕ್ಕಂಥ ತೆರಿಗೆ ಹಣ ಏನು ಸಾರ್ವಜನಿಕರು ಕಟ್ತಾ ಇದ್ರು, ಆ ತೆರಿಗೆ ಹಣನ ಬಳಸಿ ಅದರಲ್ಲಿ ಡೀಸೆಲ್ ತುಂಬಿಸ್ಕೊಂಡು ಇವರು ಇಡೀ ಕರ್ನಾಟಕದ ಬೇರೆ ಬೇರೆ ಕಡೆ ಜಿಲ್ಲೆಗಳಿಗೆ ಪ್ರವಾಸ ಹೋಗ್ತಕ್ಕಂಥ ಕೆಲಸ, ಕುಟುಂಬ ಸಮೇತವಾಗಿ ಹೋಗಿರ್ತಕ್ಕಂಥ ಕೆಲಸನ ನಾನು ಈಗಾಗಲೇ ಪತ್ರಿಕೆಗೆ ಹೇಳಿದ್ದೀನಿ, ಪ್ರೆಸ್ ಮೀಟ್ ಮಾಡಿದ್ದೀನಿ, ಎಲ್ಲ ವಿಡಿಯೋಗಳನ್ನು ದಾಖಲೆ ಸಮೇತ ನಾನು ತೋರಿಸ್ಲಿಕ್ಕೆ ರೆಡಿ ಇದ್ದೀನಿ. ಇವರು ಯಾರು ಸಾರ್ವಜನಿಕರ ಹಣ ದುರ್ಬಳಕೆ ಮಾಡ್ಕೊಳ್ಳಿಕ್ಕೆ?
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಮಾಜಿ ಅಧ್ಯಕ್ಷರು ಎಂದು ಬೋರ್ಡ್ ಹಾಕಿಕೊಳ್ಳುವುದಕ್ಕೆ ಕಾನೂನಿನಲ್ಲಿ ಅವಕಾಶವಿದೆಯೇ? ನನಗೆ ತಿಳಿದಿರುವ ಪ್ರಕಾರ ಇಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ? ಇವರಿಗೆ ಕಾನೂನಿನ ಅರಿವೇ ಇಲ್ಲವೇ? ಇದು ಮೋಟಾರ್ ಕಾಯ್ದೆ ವಿರೋಧವಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಟ್ರಾಫಿಕ್ ಇನ್ಸ್ಪೆಕ್ಟರ್, RTO ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ? ರಸ್ತೆಯಲ್ಲಿ ಒಂದು ಸೈಕಲ್, ಕಾರು, ಬೈಕ್ ನಿಲ್ಲಿಸಿದರೆ ಫೈನ್ ಹಾಕುವ ಇವರು ಈಗ ಎಲ್ಲಿಗೆ ಹೋಗಿದ್ದಾರೆ? ಅವರ ಕಣ್ಣಿಗೆ ಇದು ಕಾಣುತ್ತಿಲ್ಲವೇ ಎಂದು ಪ್ರಶ್ನಿಸಿದ್ದಾರೆ.
ದುರ್ಬಳಕೆ ಮಾಡ್ಕೊಂಡಿದ್ದು ಅಲ್ದೇನೆ ಇವರು ಇಡೀ ಊರೂರು ಸುತ್ತಿ ಅವರ ಕುಟುಂಬನ ಕೂರಿಸ್ಕೊಂಡು ಇವತ್ತು ನಮಗೆ ಬುದ್ಧಿ ಹೇಳಲಿಕ್ಕೆ ಬರ್ತಾರೆ. ನೋಡಿ, ಒಂದಂತೂ ನಿಜ, ಏನು ಕಾರನ್ನ ಇವತ್ತು ನಗರಸಭೆ ಅಧ್ಯಕ್ಷರಾಗಿ ಇಳಿದ ನಂತರದಲ್ಲಿ ಈಗೇನು ಮಾಜಿ ಅಧ್ಯಕ್ಷರಾಗಿದ್ದಾರೆ, ಮಾಜಿ ಅಧ್ಯಕ್ಷರಾದ ಮೇಲೆ ಅವರು ಕಷ್ಟಪಟ್ಟು ಬೆವರು ಸುರಿಸಿ ಆ XUV 700ನ ಖರೀದಿ ಮಾಡಿದ್ದಾರೆ. ಅವರ ಹಣ ಅದು ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. XUV 700 ಕಷ್ಟಪಟ್ಟು ಭಾಳ ಬೆವರು ಸುರಿಸಿ ದುಡಿದಿದ್ದಾರೆ. ಆ ದುಡಿದು ಬಂದಂಥ ಕಾರ್ನಲ್ಲಿ ಆ ಕಾರಿಗೆ ಮಾಜಿ ಅಧ್ಯಕ್ಷರು ಅಂತಕ್ಕಂಥದ್ದನ್ನ ಒಂದು ಬೋರ್ಡ್ ಹಾಕೊಂಡು ಹಿಂದೆ ಮುಂದೆ ಸುತ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಯಾವ ಕಾನೂನಿಗೆ ಇವರು ಗೌರವ ಕೊಡ್ತಾರೆ? ಈಗ ನನಗೆ ಬಂದಿರತಕ್ಕಂಥ ಮಾಹಿತಿ, ಸಾರ್ವಜನಿಕರು ನೀಡ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ, ಇವರೇನು ಬೋರ್ಡ್ ಹಾಕೊಂಡು ಊರೂರು ಸುತ್ತಾ ಇದ್ದಾರೆ, ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಹೋಗಿ ಇವ್ರು ನಾನು ಮಾಜಿ ಅಧ್ಯಕ್ಷರು ಅಥವಾ ಅಧ್ಯಕ್ಷರು ಅಂತಕ್ಕಂಥದ್ದನ್ನ ಬಿಂಬಿಸ್ಕೊಂಡು ಇವರೇನೋ ವಸೂಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನನಗೆ ಸಾರ್ವಜನಿಕರು ಮಾಹಿತಿ ನೀಡ್ತಾ ಇದ್ದಾರೆ. ಹಾಗಾಗಿ ಇವರು ಅದಕ್ಕೆ ಉತ್ತರಿಸ್ಬೇಕು. ನೋಡಿ, ಒಬ್ರು ಮಾಜಿ ಅಧ್ಯಕ್ಷರಾಗಿ ಇವರಿಗೆ ಕಾನೂನಿನ ಅರಿವಿಲ್ವ ಇವರಿಗೆ? ಇವ್ರು ತಿಳ್ಕೋಬೇಕು, ನಾವು ಯಾವುದೇ ಕಾರಣಕ್ಕೂ ಕೂಡ ಒಂದು ಖಾಸಗಿ ಕಾರನ್ನ ಇಟ್ಕೊಂಡ ಮೇಲೆ ನನ್ನ ಕಾರಿಗೆ ನಾನು ಈ ಥರದ ಬೋರ್ಡ್ ಹಾಕ್ತಕ್ಕಂಥದ್ದು ಕಾನೂನಿಗೆ ವಿರೋಧ, ಮೋಟಾರ್ ಕಾಯ್ದೆ ಅಡಿ ಬರ್ತಕ್ಕಂಥ ನಿಯಮಗಳಲ್ಲಿ ಅದು ವಿರೋಧ ಇದೆ ಅಂತಕ್ಕಂಥದ್ದನ್ನ ಇವ್ರು ತಿಳ್ಕೋಬೇಕು. ಇಲ್ಲಿ ನಮ್ಮ ನಗರಸಭೆಯ ಇವರು ನಮ್ಮ ನಗರದಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳು ಮತ್ತೆ ನಮ್ಮ SP ಅವರು, RTOದವ್ರು ಏನ್ ಮಾಡ್ತಾ ಇದ್ದಾರೆ? ಯಾವ್ದಾದ್ರು ಸೈಕಲ್ಲು, ಕಾರು, ಬೈಕನ್ನ ಎಲ್ಲ ರಸ್ತೆಯಲ್ಲಿ ನಿಲ್ಸಿದ್ರೆ ಹಿಡಿದು ಫೈನ್ ಹಾಕ್ತಾರೆ. ಇದು ಕಣ್ಣಿಗೆ ಕಾಣ್ತವೆ ಅವರಿಗೆ? ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ SP ಸಾಹೇಬರಿಗೆ ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳಿಗೆ ಹೇಳ್ತಾ ಇದ್ದೀನಿ, ಇವ್ರ ಕಾರು MG ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿ ನಿಂತಿರುತ್ತೆ, ಇವ್ರ ಅಂಗಡಿ ಮುಂದೆ ನಿಂತಿರುತ್ತೆ. ಇವ್ರ ಅಂಗಡಿ ಮುಂದೆ ನಿಂತಿರ್ತಕ್ಕಂಥ ಕಾರನ್ನ ಇವ್ರು ನೋಡದೆ ಇರೋ ಆಗಿದ್ದಾರೆ ಅಂದ್ರೆ ಇವ್ರು ಯಾಕೆ ಯಾರ ಇದಕ್ಕೆ ಒಳಗಾಗ್ತಿದ್ದಾರೆ? ಇವರು ಏನು ಅಸಹಾಯಕತೆ ತೋರಿಸ್ತಾ ಇದ್ದಾರೆ ಇವರು? ಇವರು ಇಮಿಡಿಯೇಟ್ ಆಗಿ ಆ ಸಂಬಂಧಪಟ್ಟ ಕಾರಿಗೆ ಅಳವಡಿಸಿರ್ತಕ್ಕಂಥ ಆ ಬೋರ್ಡನ್ನು ತೆರವುಗೊಳಿಸ್ಬೇಕು. ಇದು ಕಾನೂನು ಬಾಹಿರ ಹಾಕಿರ್ತಕ್ಕಂಥ ಆ ಬೋರ್ಡನ್ನು ತಕ್ಷಣ ತೆರವುಗೊಳಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀನಿ ನಾನು.